ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಆ, ವೀಕ್ಷಕರೇ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವಂಥ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂದು ಗ್ರ್ಯಾಂಡ್ ಫಿನಾಲೆಗೆ ಒಂದು ಆ, ಅತ್- ಅತ್ಯಂತ ಅದ್ಭುತವಾಗಿ ತೆರೆ ಬಿದ್ದಿದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಬಿಗ್ ಬಾಸ್ ಹನ್ನೆರಡರ ಒಂದು ಟ್ರೋಫಿಯನ್ನು ಗೆಲ್ಲುವ ಮುಖಾಂತರ ಗಿಲ್ಲಿ ನಟ ಅವರು ಮೊಟ್ಟ ಮೊದಲ ಸ್ಥಾನವನ್ನು ಬಿಗ್ ಬಾಸ್ ವಿನ್ನರ್ ಆಗಿ ಕಾಣಸಿಗ್ತಾ ಇದ್ದಾರೆ. ಸೊ ಈ ಮುಖಾಂತರ ಆ, ಇಷ್ಟು ದಿನ ಕುತೂಹಲದಿಂದ ಆ, ಇದ್ದಂತಹ ಪ್ರಶ್ನೆಗಳಿಗೆ ಇಂದು ಉತ್ತರ ಸಿಕ್ಕಿದೆ ಸ್ನೇಹಿತರೆ. ಬರೋಬ್ಬರಿ ಅತಿ ಹೆಚ್ಚು ಮತಗಳನ್ನು ಪಡೆಯುವ ಮುಖಾಂತರ, ಅತಿ ಹೆಚ್ಚು ವೋಟಿಂಗನ್ನು ಗಳಿಸುವ ಮುಖಾಂತರ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆ, ಪ್ರಥಮ ಆ, ಏನು ಒಂದು ಸ್ಥಾನವನ್ನು ಗಳಿಸುವ ಮುಖಾಂತರ ಈ ಒಂದು ವಿನ್ನರ್ ಆಗಿ ಕಾಣಸಿಗ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಎರಡನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಗಿದೆ ರಕ್ಷಿತಾ ಅನ್ನುವಂಥದ್ದು. ಸೊ ರಕ್ಷಿತಾ ಅವರು ಕೂಡ ಆ, ಅವರದೇ ಆಗಿರ್ತಕ್ಕಂಥ ಒಂದು ಆ, ಒಂದು ಸ್ಟ್ರಾಟಜೀಸನ್ನು ಬಳಸಿದ್ರು ಬಿಗ್ ಬಾಸ್ ಮನೇಲಿ ಅನ್ನುವಂಥದ್ದು. ಸೊ ಗಿಲ್ಲಿ ನಟ ಅವರು ತಮ್ಮದೇ ಆಗಿರ್ತಕ್ಕಂಥ ಕಾಮಿಡಿ ಶೈಲಿಯ ಮುಖಾಂತರ ಒಂದು ಬಿಗ್ ಬಾಸ್ ಮನೇಲಿ ತಮ್ಮದೇ ಆಗಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ವಹಿಸಿದ್ರು ಅನ್ನುವಂಥದ್ದು. ಸೊ ಗಿಲ್ಲಿಗೆ ಸಂಬಂಧಪಟ್ಟ ಹಾಗೆ ಆ, ಆ, ಆಚೆ ತುಂಬ ಫ್ಯಾನ್ಸ್ ತುಂಬ ಕ್ರೇಜನ್ನು ಕ್ರಿಯೇಟ್ ಮಾಡಿದ್ರು ಅನ್ನುವಂಥದ್ದು. ಸೊ ಅತಿ ಹೆಚ್ಚು ವೋಟಿಂಗ್ ಆಗಿದೆ ಈ ಬಾರಿ ಒಂದು ಬಿಗ್ ಬಾಸ್ ಅಲ್ಲಿ ಆ, ಹಿಂದೆ ಹಿಂದೆ ಇದ್ದಂತಹ ಎಲ್ಲ ಇತಿಹಾಸವನ್ನು ಕೂಡ ಮುರಿದಿದೆ ಅನ್ನುವಂಥದ್ದು ಬಿಗ್ ಬಾಸ್ ಹನ್ನೆರಡರ ಸೀಸನ್ ಅನ್ನುವಂಥದ್ದು. ಈ ಮುಖಾಂತರ ಗಿಲ್ಲಿ ನಟ ಅವರು ಮೊದಲ ಸ್ಥಾನವನ್ನು ಪಡ್ಕೊಂಡಿದ್ರೆ, ಸೊ ಈ ಬಿಗ್ ಬಾಸ್ ಹನ್ನೆರಡರ ವಿಜೇತರಾಗಿದ್ದರೆ, ಸೊ ರನ್ನರ್ ಅಪ್ ಆಗಿ ರಕ್ಷಿತ್ ಅವರಿದ್ದಾರೆ ಅನ್ನುವಂಥದ್ದು. ಸೊ ಮೂರನೇ ಸ್ಥಾನವನ್ನು ಅಶ್ವಿನಿ ಗೌಡ ಅವರು ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಬಿಗ್ ಬಾಸ್ ಹನ್ನೆರಡರ ಆ, ಈ ಒಂದು ಆ, ಏನು ಗ್ರ್ಯಾಂಡ್ ಫಿನಾಲೆಗೆ ಅದ್ಭುತ ತೆರೆ ಬಿದ್ದಿದೆ ಅನ್ನುವಂಥದ್ದು. ಈ ಮುಖಾಂತರ ಗಿಲ್ಲಿ ನಟ ಅವರು ಮೊದಲ ಸ್ಥಾನವನ್ನು, ರಕ್ಷಿತ್ ಅವರು ಎರಡನೇ ಸ್ಥಾನವನ್ನು, ಅಶ್ವಿನಿ ಗೌಡ ಅವರು ಮೂರನೇ ಸ್ಥಾನ ಪಡುವ ಪಡೆಯುವ ಮುಖಾಂತರ ಕಾವ್ಯ ಗೌ ಕಾವ್ಯ ಶೈವ ಅವರು ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ಐದನೇ ಸ್ಥಾನವನ್ನು ಮ್ಯೂಟೆಂಟ್ ರಘು ಅವರು ಆರನೇ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥದ್ದು ಧನುಷ್ ಅನ್ನುವಂಥದ್ದು. ಸೊ ಹೀಗೆ ಸೊ ಗಿಲ್ಲಿ ನಟ ಅವರು ಸೊ ಬಿಗ್ ಬಾಸ್ ಹನ್ನೆರಡರ ವಿಜೇತರಾಗಿದ್ದಾರೆ ಅನ್ನುವಂಥದ್ದು. ಸೊ ಬಿಗ್ ಬಾಸ್ ಹನ್ನೆರಡಕ್ಕೆ ಒಂದು ಅದ್ಭುತ ತೆರೆ ಬಿದ್ದಿದೆ ಅನ್ನುವಂಥದ್ದು. ಈ ಮುಖಾಂತರ ಕಾಮಿಡಿಯನ್ ಆಗಿರ್ತಕ್ಕಂಥ ತಮ್ಮದೇ ಆಗಿರ್ತಕ್ಕಂಥ ಕಾಮಿಡಿ ಶೈಲಿಯ ಮುಖಾಂತರ ಬಿಗ್ ಬಾಸ್ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಕೂಡ ರಂಜಿಸ್ತಾ, ಆಚೆ ಇರ್ತಕ್ಕಂಥ ಪ್ರೇಕ್ಷ ಪ್ರೇಕ್ಷಕರನ್ನು ಕೂಡ ರಂಜಿಸ್ತಾ ಇದ್ದಂತಹ ಗಿಲ್ಲಿ ನಟ ಅವರು ಅತಿ ಹೆಚ್ಚು ಮತಗಳನ್ನು ಪಡೆಯುವ ಮುಖಾಂತರ ಅತಿ ಹೆಚ್ಚು ವೋಟಿಂಗನ್ನು ಪಡ್ಕೊಂಡಿದ್ರು ಈ ಮುಖಾಂತರ. ಸೊ ಗ್ರ್ಯಾಂಡ್ ಫಿನಾಲೆಯಲ್ಲಿ ಸೊ ಗ್ರ್ಯಾಂಡಾಗಿ ಗಿಲ್ಲಿ ನಟ ಅವರು ವಿಜೇತರಾಗಿದ್ದಾರೆ ಸ್ನೇಹಿತರೆ. ಸೊ ಗಿಲ್ಲಿ ನಟ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿ ಆ, ಈ ಒಂದು ಬಿಗ್ ಬಾಸನ್ನು ಗೆದ್ದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.